ಮೂರು ಕಂಪನಿದಲ್ಲಿ ಸೆಲೆಕ್ಟ್ ಆದರೆ ಪ್ರಶ್ನೆ ಇಲ್ಲ. ಒನ್ ಅವರ್ ಸೆಲೆಕ್ಟ್ ಆಗಿಲ್ಲ ಅಂದರೆ you can take a chance tomorrow in other company, which we did, so that maximum generation of employment can happen. ಆ ದಿಕ್ಕಿನಲ್ಲಿ ಕೆಲಸ ನಡೀಲಿ ಮತ್ತು ರಮೇಶ್ ಪ್ರಾರಂಭ ಮಾಡ್ತೇವೆ ಮತ್ತು coach factory will be a reality ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದೇ ಪ್ರಕಾರ ಕೈಗಾರಿಕೆ ಬೆಳೀಬೇಕು ಈ ಭಾಗದಲ್ಲಿ. ಕೋಲಾರ ಆಗ್ಬೋದು, ಚಿಕ್ಕಬಳ್ಳಾಪುರ ಆಗ್ಬೋದು, ಅಲ್ಲಿ ಸಹ ಹೊಸ ಇಂಡಸ್ಟ್ರಿ ಎಸ್ಟೇಟ್ಸ್ ಬರುವ ಅವಶ್ಯಕತೆ ಇದ್ರೆ ಖಂಡಿತವಾಗಿ ಅದರ ಬಗ್ಗೆ ಸಹ ಪರಿಶೀಲನೆ ಸರ್ಕಾರ.
ಇದು ಫ್ಲೋರ್ ಯಾವ್ದಂತ ಕಳ್ಸಿಲ್ಲ. ಕಂಪನಿ ಅಲರ್ಟ್ ಮಾಡಿರೋದು, ಕಂಪನಿ ಅಲರ್ಟ್ ಮಾಡಿರೋದು ಮೆಸೇಜ್ ಬಂದಿಲ್ಲ, ಬೇರೆ ಯಾವ್ದು ಬಂದಿಲ್ಲ.
ನಮಸ್ತೆ, ನನ್ನ ಹೆಸರು ಗೌರಿ ಅಂತ, CBIT student. Actually ಕೋಲಾರ ಜಿಲ್ಲೆಯಲ್ಲಿ ಉದ್ಯೋಗ ಮೇಳ ಮಾಡೋದು ತುಂಬ ಅನುಕೂಲ ಅನಿಸುತ್ತೆ. ಬಡ ಮಕ್ಕಳಿಗೆ ಬೇರೆ ಕಡೆ ಹೋಗ್ಬಿಟ್ಟು ಇಂಟರ್ವ್ಯೂಸ್ ಮಾಡಬೇಕಾದ್ರೆ ತುಂಬ ಖರ್ಚುಗಳಾಗುತ್ತೆ. ಸರ್ಕಾರದಿಂದ ಆಗ್ತಾ ಇದ್ದಂಗೆ ತುಂಬ ಎಜುಕೇಟೆಡ್ ಪೀಪಲ್ಗೆ ಇಲ್ಲಿ ಬಂದ್ಬಿಟ್ಟು ಪ್ಲೇಸ್ ಆಗ್ತಾರೆ. ಸೊ ಅವ್ರಿಗೊಂದು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು.
ನನ್ನ ಹೆಸರು ಮೋನಿಕಾ. ಕೋಲಾರ ಜಿಲ್ಲೆಯಲ್ಲಿ ಉದ್ಯೋಗ ಮೇಳ ಮಾಡೋದು ತುಂಬ ಅನುಕೂಲ. ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇರೋದ್ರಿಂದ ಎಂಪ್ಲಾಯ್ಮೆಂಟ್ ಸಿಗ್ಬೋದು. ಆ್ಯಂಡ್ ಮೋರ್ ಓವರ್ ಇದು ರೂರಲ್ ಏರಿಯಾ ಅಲ್ವಾ, ಸೊ ನನಗೆ ಗೊತ್ತಿ ಬೇರೆ ಕಡೆ ಟ್ರಾವೆಲ್ ಮಾಡಿ ಹುಡ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಇಂಥ ಆಪರ್ಚುನಿಟೀಸ್ ಬಂದರೆ ಚೆನ್ನಾಗಿರುತ್ತೆ.
ಫುಲ್ ಎಕ್ಸ್ಪೆಕ್ಟ್ ಇಟ್ಕೊಂಡು ಕೋಲಾರ ಉದ್ಯೋಗ ಮೇಳಕ್ಕೆ ಬಂದಿದ್ದೆ. ನಂದು BE mechanical ಆಗಿತ್ತು, 4 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿದೆ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಕನ್ಸಲ್ಟೆನ್ಸಿ ಬಂದು ನೀವು ರೆಸ್ಯೂಮ್ ತಗೊಳ್ತಾರೆ. ರೆಸ್ಯೂಮ್ ತಗೊಂಡು ನಾಳೆ ಸಂಜೆ ಫೋನ್ ಮಾಡ್ತೀನಿ ಅಂತಾರೆ. But ITI, SSLC, PUC ಉಪಯೋಗ ಆಗ್ತಿದೆ. ಅದು ಬಿಟ್ಟು ಹೈಯರ್ ಸ್ಟಡೀಸ್ ಮಾಡ್ತಕ್ಕಂಥವ್ರಿಗೆ ಯಾರಿಗೂ ಉಪಯೋಗ ಆಗ್ತಿಲ್ಲ ಇಲ್ಲಿ. ದಯವಿಟ್ಟು ಕಂಪನಿಗಳಿಗೆ ಹೋಗಿ ರೆಕ್ರೂಟ್ ಮಾಡಿ ಸ್ಟೂಡೆಂಟ್ಸ್ನ ರೆಕ್ರೂಟ್ ಮಾಡಿ ಹೈಯರ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಅಂತ ಯಾಕಂದರೆ ನಾವು ಇಲ್ಲಿ BE M.Tech ಮಾಡ್ಕೊಂಡಿದ್ವಿ. ಇಲ್ಲಿ ಯಾವುದೇ ರೀತಿಯಾಗಿ ಇಲ್ಲಿ ರಿಲೇಟೆಡ್ ಅಂದರೆ ನಾವು ಟೆಕ್ನಿಕಲಿ ಮಾಡಿರೋ ಪರ್ಸನ್ಗಳಿಗೆ ಯಾವುದೇ ರೀತಿ ಕಂಪ್ನೀಸ್ ಬಂದಿಲ್ಲ. ಅಂದರೆ ಡೈರೆಕ್ಟಾಗಿ ಅವ್ರು ಯಾರು ಸೂಪರ್ವೈಸರ್ ಅಂತೇಳಿ ಮ್ಯಾನ್ ಪವರ್ಸ್ ಅಂತ ಕೊಡ್ತಾರೆ ನೋಡಿ, ಕನ್ಸಲ್ಟೆನ್ಸಿನವರು, ಅವ್ರು ಮಾತ್ರ ಬಂದಿದ್ದಾರೆ ಹೊರತು ಬೇರೆ ಇವ್ರು ಯಾರೂ ಬಂದಿಲ್ಲ.
ಸೊ ಇವತ್ತು ಹೋಂಡಾ, XCD ಈ ಥರದ ಕಂಪನಿಗಳೆಲ್ಲ, ಮಹೇಂದ್ರ ಟೆಕ್ ಈ ಥರ ಕಂಪನಿಗಳಿದೆಯಲ್ಲ, ಅವೆಲ್ಲ ಕನ್ಸಲ್ಟೆನ್ಸಿ ಬಂದಿರೋದಾ ಅಥವಾ ಡೈರೆಕ್ಟ್ ಕಂಪನೀಸೇ ಬಂದಿದ್ದಾರಾ?
ಅದಕ್ಕೋಸ್ಕರ ಸರ್, ಅದರಲ್ಲಿ ಕಂಪ್ನೀಸ್ ಬಂದಿದೆ, ಬಟ್ ರಿಕ್ರೂಟ್ಮೆಂಟು ತಗೊಂತಿದ್ದಾರೆ. ಯಾರನ್ನ ಪ್ರಿಫರ್ ಮಾಡ್ತಿದ್ದಾರೆ ಅಂದರೆ ಬರೀ ITI, diploma ಬಿಟ್ಟರೆ ನಾನ್ ಟೆಕ್ನಿಕಲ್ ಪರ್ಸನ್, ಅಂದರೆ BCA, BBM ಅಂಥವ್ರನ್ನ ರಿಕ್ರೂಟ್.
ಮಾಡಿದ್ದಾರೆ ಜಿಲ್ಲಾಡಳಿತ ಮತ್ತು ಸರ್ಕಾರ. ಇವತ್ತು ಯಾರು ಒಂದು ಕಂಪ್ನೀಸ್ ಡೈರೆಕ್ಟ್ ಆಗಿ ಬಂದಿಲ್ಲ. ಅದೇ ಕನ್ಸಲ್ಟೆನ್ಸಿ ಅವ್ರು ಬಂದಿದ್ದಾರೆ. ಅವ್ರು ಯಾವಾಗೋ ಕಾಲ್ ಮಾಡ್ತಾರೆ, ಅದು ಅನ್ನೆಸರಿ, ಯಾರಿಗೂ ಉದ್ಯೋಗ ಸಿಗಂಗ್ ಆಗಲ್ಲ. ಅದೇ ತರ ಡೈರೆಕ್ಟ್ ಕಂಪ್ನೀಸ್ ಬಂದಿದ್ರೆ ಇವತ್ತು ಎಲ್ರಿಗೂ ಏನೋ ಒಂಥರ ಜಾಬ್ ಡೈರೆಕ್ಟ್ ಸಿಗುವಂತರ ಚಾನ್ಸಸ್ ಇತ್ತು. ಇವತ್ತು ಕನ್ಸಲ್ಟೆನ್ಸಿ ಬಂದಿರೋದ್ರಿಂದ ಅವ್ರು ಯಾವಾಗೋ ಕಾಲ್ ಮಾಡ್ತಾರೆ, ಅದು ಅನ್ನೆಸರಿ ಥಿಂಗ್ಸ್ ಆಗಿದೆ, ಅದು ಪ್ರಯೋಜನ ಇಲ್ಲ. ಇವ್ರು ಬಂದಿದ್ದವರಿಗೆ ಯಾರಿಗೂ ಉದ್ಯೋಗ ಸಿಗ್ತಾ ಇಲ್ಲ, ಬರೀ ಸುಮ್ಮನೆ ಸುತ್ತಾಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಆ ಒಂದು ಸಮಸ್ಯೆ ಆಗಿದೆ. ಇದು ಸಮಸ್ಯೆ ಆಗಿದೆ ಹೊರತು ಒಂದು ಪ್ರಯೋಜನ ಆಗ್ತಾ ಇಲ್ಲ ಅನ್ನೋದು ನನ್ನ ಅನಿಸಿಕೆ.
ನನ್ನ ಹೆಸರು ಸೌಭಾಗ್ಯ ಅಂತ. ನಾನು MSc complete ಮಾಡಿದ್ದೀನಿ ಬ್ಯಾಂಗ್ಳೂರಲ್ಲಿ, KLES Nijalingappa college. ಇಲ್ಲಿ ಉದ್ಯೋಗ ಮೇಳ ಅಂತ ಹೇಳಿದರು. ಸೊ 22/4/2017 ಬಂದೆ. ಇಲ್ಲಿ ತುಂಬಾ ಕಂಪ್ನೀಸ್ ಬಂದಿದೆ, ಆದರೆ ಯಾವುದು ಸ್ಯಾಟಿಸ್ಫೈ ಆಗಿಲ್ಲ. ಎಲ್ಲ man power and consultancy like that companies ಬಂದಿದೆ, ಅದು ಯಾವುದು ಸ್ಯಾಟಿಸ್ಫೈ ಆಗ್ತಿಲ್ಲ.
ಸೊ ನೀವು ಎಷ್ಟು ಕಂಪನಿ ಅಟೆಂಡ್ ಮಾಡಿದೀರಾ ಇದುವರೆಗೂ?
ಓವರ್ ಆಲ್ 5 ಅಟೆಂಡ್ ಮಾಡಿದ್ದೀನಿ ಇಲ್ಲಿ.
5. ಇದುವರೆಗೂ 5 ಕಂಪನಿಗಳಲ್ಲಿ ಯಾವ್ದಾದ್ರು ಕನ್ಫರ್ಮೇಶನ್ ಕೊಟ್ಟಿದ್ದಾರಾ?
No sir.
So ಎಲ್ಲಾ ಕಂಪನಿಗಳಲ್ಲೂ ಮತ್ತೆ ಇನ್ನೊಂದ್ಸತಿ ಇಂಟರ್ವ್ಯೂ ಮಾಡಬೇಕು, ನೀವು ಕಾಲ್ ಮಾಡಬೇಕು, ಅಲ್ಲಿಗೆ ಬರಬೇಕು ಅಂತ ಹೇಳ್ತಾರೆ.
ಹೌದು ಸರ್. ಹೌದು ಸರ್,
ಡೈರೆಕ್ಟ್ ಆಗಿ ನಿಮ್ಗೆ ಇಲ್ಲಿ ಯಾವ್ದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದೆ, ಯಾವ್ದು ಕನ್ಫರ್ಮ್ ನಿಮ್ ಎಜುಕೇಶನ್ ತಕ್ಕಾಗೆ ಯಾವ್ದು ಇಲ್ಲ.
ಯಾವುದೇ ಸ್ಯಾಟಿಸ್ಫೈ ಇಲ್ಲ, ಯಾವ ಕನ್ಫರ್ಮೇಶನ್ ಇಲ್ಲ, ಯಾವುದು ಇಲ್ಲ.
ಸೊ ಇದರಿಂದ ಯಾವುದೇ ಅನುಕೂಲ ಇಲ್ಲ.
ಯಾವುದೇ ಅನುಕೂಲ ಅಂತ ಕಾಣಿಸ್ತಾನೆ ಇಲ್ಲ. ಇಲ್ಲಿ ಬಂದಿದ್ದು ಏನು ಹೇಳಿದ್ರು ಅಂತ, ಆದ್ರೆ ಯಾವುದೇ ತರದ್ದು ಕಾಣಿಸ್ತಿಲ್ಲ ಇಲ್ಲಿ.
ನಿಮ್ ಪ್ರಕಾರ ಉದ್ಯೋಗ ಮೇಳ ಸರಿನಾ ತಪ್ಪ?
ಉದ್ಯೋಗ ಮಾಡಿರೋದೇನೋ ಒಂದು ಗುರಿ ಇಟ್ಕೊಂಡು ಮಾಡಿದ್ದಾರೆ, ಬಟ್ ಇಲ್ಲಿ ಯಾವುದೇ ಸ್ಯಾಟಿಸ್ಫೈ ಯಾರಿಗೆ ಯೂತ್ಗೆ ಏನು ಸಿಗ್ತಾ ಇಲ್ಲ. ಆಕ್ಚುಲಿ ಬೇರೆ ಡಬಲ್ ಗ್ರಾಜುಯೇಷನ್ ಮಾಡ್ಕೊ ಬಂದಿದೆ, ಅದ್ರ ಪ್ರಕಾರ ಯಾವುದೇ ಆಗ್ಲಿ ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ ಯಾವುದೇ ಮಾಡಬಾರ್ದು ಅಂತಾರೆ ಅದು.
ಇದು ಬಹಳ ಇಂಪಾರ್ಟೆಂಟ್. ಅದರಲ್ಲಿ ಕೋಲಾರದಲ್ಲಿ ಆಗ್ತಾ ಇದೆ, ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಇಲ್ಲಿ ನಾ ಈಗಾಗಲೇ ಹೇಳಿದಾಗೆ ಜನ ಬಹಳ ಒಳ್ಳೆಯವರು, ಬುದ್ಧಿವಂತರು ಮಕ್ಕಳದಾರೆ, ಆದ್ರೆ ಮಳೆ ಇಲ್ಲ. ಸೊ ಮೊದಲೇದಾಗಿ ನಾ ನಮ್ಮೂರ್ ಜಾತ್ರೆ ಇತ್ತು, ದೇವಿ ಕಡೆ ಕೇಳಿದ್ದು ಎಲ್ಲ ಕಡೆ ಮಳೆ ಆಗ್ಲಿ, ನಮ್ಮ ರಾಜ್ಯದಲ್ಲೂ ಆಗ್ಬೇಕು, ಎಲ್ಲ ಕಡೆ ಆಗ್ಬೇಕಂತ. ಆದ್ರೂ ನೋಡಿ ಅಲ್ಲ, ಕಾಯಿಪಲ್ಲೆ, ಹಣ್ಣು ಹಂಪಲ, ಹಾಲು ಉತ್ಪಾದನೆಯಲ್ಲಿ ಕೋಲಾರ ಲೀಡರ್ಸ್ ಫೋರ್ ಫ್ರಂಟ್. ನಾವು ಮೆಚ್ಚಬೇಕು ರೈತರಿಗೆ, ಸಣ್ಣ ರೈತರಿಗೆ ಅಭಿವೃದ್ಧಿ. ಹಾಗಾಗಿ ಉದ್ಯೋಗ ಮೇಳ ಆಗ್ಬೇಕಂತ ಮುಖ್ಯವಾಗಿ ಜಿಲ್ಲಾ ಸಚಿವ ರಮೇಶ್ ಕುಮಾರ್ ಆಗಲಿ, ಕೆಲಸ ನಮ್ಮ ಮುನಿಯಪ್ಪನವರಾಗ್ಲಿ ಇದ್ರ ಬಗ್ಗೆ ಒತ್ತಾಯಿಸ್ತಾ ಇದ್ರು. ನಿಮ್ಮ ಜಿಲ್ಲಾಧಿಕಾರಿಗಳು ಸಹ ಅವರ CO ಎಲ್ಲರ ಸಹಕಾರದಿಂದ ಬಹಳಷ್ಟು ಆಸಕ್ತಿ ತಗೊಂಡ್ರು. ಇದು ಯಶಸ್ವಿ ಆಗ್ಬೇಕಾದ್ರೆ ನಮ್ಮ ಕಡೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸ್ಥಳೀಯವಾಗಿ ಜಿಲ್ಲಾ ಮಂತ್ರಿಗಳ ನಾಯಕತ್ವದಲ್ಲಿ ಇಲ್ಲಿಯ ಜಿಲ್ಲಾ ಆಡಳಿತ, ಕೈಗಾರಿಕೆ ಇಲಾಖೆ, ಲೇಬರ್ ಡಿಪಾರ್ಟ್ಮೆಂಟ್ ಕೂಡಿ ಕೆಲಸ ಮಾಡಿದ್ದಾರೆ. ಹಾಗೆ 11,000 ಮೇಲೆ ಯುವ ಯುವತಿಯರು ರಿಜಿಸ್ಟರ್ ಮಾಡಿದ್ದಾರೆ. ಅಂದಾಜು 140 ಕಂಪನಿಗಳು ಪಾರ್ಟಿಸಿಪೇಟ್ ಮಾಡ್ತಾ ಇವೆ.
ಹಾಗಾಗಿ ನಾನು ಕೈಗಾರಿಕೆಗೆ ಹೇಳಿದ್ದೇನೆ, ಈಗ ಬುದ್ಧಿವಂತ ಮಕ್ಕಳಿದ್ದಾರೆ, ಕೆಲವು ಸತಿ ಪ್ರೆಸೆಂಟೇಷನ್ದಲ್ಲಿ ಸ್ವಲ್ಪ ಕೊರತೆ ಇರ್ತದೆ, ಏನು ತಪ್ಪಿಲ್ಲ, ಅದರ ಅನುಭವ ಅವ್ರಿಗಿಲ್ಲ. ಹಾಗಾಗಿ ಅದು ಇಗ್ನೋರ್ ಮಾಡಿ ಅವರು ಹೆಚ್ಚಿನ ಅವಕಾಶ ಮಕ್ಕಳಿಗೆ ಮಾಡಿಕೊಡ್ಬೇಕಂತ ಹೇಳಿದ್ದೇನೆ. ಹಾಗಾಗಿ ಮಕ್ಕಳು ಸುಧಾ ಕಮಿಟಿ ಏನಾಗ್ತದೆ, ನನ್ನ ಅನುಭವ, ಭಾಳ ಕಡೆ ಸೆಲೆಕ್ಟ್ ಆಗ್ತಾರೆ, ಹೋಗುದಿಲ್ಲ. ಏ ನಾ ಬೆಂಗಳೂರು ಯಾಕೆ ಹೋಗಬೇಕು, ನಾ ತುಮಕೂರು ಯಾಕೆ ಹೋಗಬೇಕು, ಹಾಗಾಗಬಾರ್ದು. ಉದ್ಯೋಗ ಒಳ್ಳೆ ಕಂಪ್ನಿ ಇದ್ರೆ, ಒಳ್ಳೆ ಉದ್ಯೋಗ ಇದ್ರೆ ಹೋಗಿ ಜಾಯಿನ್ ಆಗ್ಬೇಕು. ಅನುಭವ ಆದ ನಂತರ ಅವ್ರಿಗೆ ಹೆಚ್ಚಿನ ಸಂಬಳ ಎಲ್ಲ.